ಎಲ್ಲ ಕನ್ನಡಿಗರಿಗೆ ನಮಸ್ಕಾರ. ಸೊ ಎಲ್ಲರ ತಲೆಯಲ್ಲಿ ಒಂದು ಯೋಚನೆ ಮೂಡ್ತಾ ಇದೆ, ಏನಪ್ಪಾ ಅಂತಂದ್ರೆ ದೊಡ್ಡ ನಟ ಆದರೂ ಕೂಡ ಕಿಚ್ಚ ಸುದೀಪ್ ಸರ್ ವಿಷ್ಣುವರ್ಧನ್ ದಾದಾ ಅಂದರೆ ವಿಷ್ಣು ದಾದಾ ಅವರ ಬೆನ್ನಿಗೆ ನಿಂತ್ಕೊಂಡು ಅಭಿಮಾನಿಗಳ ಬಲಭುಜವಾಗಿ ಒಂದು ವಿಡಿಯೋ ಮಾಡ್ತಾರೆ. ಆದರೆ ದರ್ಶನ್ ಸರ್ ಅದ್ರ ಬಗ್ಗೆ ಯಾವುದೇ ರೀತಿಯಾದಂಥದ್ದು ಮಾತುಗಳನ್ನ ಮಾತಾಡೋದಿಲ್ಲ. ಯಾಕೆ ಸುದೀಪ್ ಸರ್ ವಿಷ್ಣು ದಾದಾ ಬೆನ್ನಿಗೆ ನಿಂತ್ಕೊಂಡ್ರು, ಯಾಕೆ ದರ್ಶನ್ ಸರ್ ಅವ್ರ ಬೆನ್ನಿಗೆ ಈಗ ನಿಂತ್ಕೊಂಡಿಲ್ಲ, ಯಾಕೆ ಅವ್ರ ಬಗ್ಗೆ ಒಂದು ಮಾತನ್ನು ಅವ್ರು ಪೋಸ್ಟ್ ಮಾಡಲಿಲ್ಲ ಅಂತೇಳಿ ನಿಮ್ಗೆಲ್ಲರಿಗೂ ಅನಿಸ್ಬಹುದು. ಒಂದು ಅಟ್ಲೀಸ್ಟ್ ಪೋಸ್ಟ್ ಆದರೂ ಹಾಕ್ಬೋದಿತ್ತಲ್ಲ ಅನ್ನುವ ನಿಟ್ಟಿನಲ್ಲಿ ಎಲ್ಲರೂ ಮನಸ್ಸಿಗೂ ಅನಿಸಿದೆ. ಸೊ ಅದು ಅಭಿಮಾನಿಗಳಿಗೂ ಕೂಡ ಅನಿಸಿದೆ. ಹ್ಯಾ ಮೊದಲನೇದಾಗಿ ಹೇಳ್ತೀನಿ, ಹ್ಯಾಟ್ಸಪ್ ಹೇಳಬೇಕು ಕಿಚ್ಚ ಸುದೀಪ್ ಸರ್ಗೆ. ತುಂಬ ಧನ್ಯವಾದಗಳು ಸರ್. ನಿಮ್ಮಂಥ ನಟರು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಬೇಕು, ದರ್ಶನ್ ಸರ್ನಂತಹ ನಟರು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಬೇಕು. ಸೊ ಯಾಕೆ ಅಂತ ನಿಮ್ಗೆ ಹೇಳ್ತಾ ಹೋಗ್ತೀನಿ, ಕಂಪ್ಲೀಟಾಗಿ ನೀವೇ ರೈಟ್ ಅಂತ ಹೇಳ್ತೀರಾ. ಸೊ ಅಷ್ಟರ ಮಟ್ಟಿಗೆ ಸತ್ಯ ಇದೆ. ಸುದೀಪ್ ಸರ್ ನಿಂತ್ಕೊಂಡಿರೋದಕ್ಕೂ ಒಂದು ಕಾರಣ ಇದೆ, ದರ್ಶನ್ ಸರ್ ನಿಂತ್ಕೊಳ್ಳದೆ ಇರೋದಕ್ಕೂ ಒಂದು ಕಾರಣ ಇದೆ. ಸೊ ಏನಪ್ಪ ಅದು ಅಂತಂದರೆ, Sudeep sir most important point ಬಂದ್ಬಿಟ್ಟು, ಸೊ ಸುದೀಪ್ ಸರ್ ಬೆಳೆದು ಬಂದ ದಾರಿಯಲ್ಲಿ ಸೊ ಒಂದು ಇನ್ಸ್ಪೈರ್ ಆಗಿ ಅಥವಾ ಆ ಒಂದು ರೀತಿ ಅಭಿಮಾನವನ್ನು ಇಟ್ಕೊಂಡು ಒಂದು ಪ್ರೀತಿ ವಾತ್ಸಲ್ಯ ಮಮತೆಯಿಂದ ಬೆಳೆದು ಬಂದಿರೋದು ವಿಷ್ಣು ದಾದಾ ಅವರ ಒಂದು ಮಾರ್ಗದರ್ಶನದಲ್ಲಿ ಅನ್ನುವ ರೀತಿಯಲ್ಲಿ ಬೆಳೆದಿರೋದು. ಅಂದರೆ ಅವರ ಅಭಿಮಾನಿಯಾಗಿ ಸೊ ಪ್ರತಿಯೊಂದು ನಿಮಗೆ ಗೊತ್ತೇ ಇದೆ, ವಿಷ್ಣುವರ್ಧನ್ ಅಂತ ಹೇಳಿ ಕೂಡ ಒಂದು ಸಿನಿಮಾ ಮಾಡಿದ್ರು ಸುದೀಪ್ ಸರ್, ನಿಮಗೆ ಗೊತ್ತೇ ಇದೆ, ಅದ್ರ ಬಗ್ಗೆ ಹೇಳಬೇಕಾಗಿಲ್ಲ. ಅಷ್ಟು ಅಭಿಮಾನ ಪ್ರೀತಿ ವಿಷ್ಣು ದಾದಾ ಅವ್ರ ಮೇಲಿದೆ. ಸೊ ಹಾಗಾದರೆ ದರ್ಶನ್ ಸರ್ಗೆ ವಿಷ್ಣು ದಾದಾ ಅವ್ರ ಮೇಲೆ ಪ್ರೀತಿ ಇಲ್ಲ ಅಂತ ಅನ್ಕೋಬೇಡಿ, ತುಂಬ ಅಭಿಮಾನ ಇದೆ, ಅದೇ ಪ್ರೀತಿ ಇದೆ. ಬಟ್ ಯಾಕೆ ಅವರು ಇದ್ರ ವಿಚಾರ ಬಗ್ಗೆ ಮಾತಾಡಿಲ್ಲ ಅಂತಂದ್ರೆ, ಯಾವ ಒಬ್ಬ ವ್ಯಕ್ತಿ ಕೋರ್ಟಲ್ಲಿ ಸೊ ಅಥವಾ ಕಾನೂನಿನ ಅಡಿಯಲ್ಲಿ ಕೇಸ್ಗೆ ಸಿಕ್ಕಾಕೊಂಡಿರ್ತಾರೋ ಆ ವ್ಯಕ್ತಿ ಯಾವುದಕ್ಕೂ ಕೂಡ ಉತ್ತರಿಸೋದಕ್ಕೆ ಒಂದು ತಮ್ಮದೇ ಆದಂಥ ಸ್ವತಂತ್ರತೆ ಇರೋದಿಲ್ಲ. ಈಗ ಸಡನ್ ಆಗಿ ಏನಾದರೂ ದರ್ಶನ್ ಸರ್ ಈ ವಿಚಾರದ ಬಗ್ಗೆ ಏನೋ ಮಾತಾಡ್ಬಿಟ್ರು, ಏನೇನೋ ಹೇಳ್ಬಿಟ್ರು ಅಥವಾ ಏನೇನೋ ಪೋಸ್ಟ್ ಹಾಕ್ಬಿಟ್ರು ಅಂದರೆ ಅವರಿಗೆ ತುಂಬ ಆತಂಕ ಇರುತ್ತೆ. ಸೊ ಯಾಕಂದರೆ ಅವರಿಗೆ ತಮ್ಮ ಸಿನಿಮಾ ಪೋಸ್ಟರ್ಗಳನ್ನ ಬಿಡುಗಡೆ ಮಾಡಬೇಕಾದ್ರೂ, ತಮ್ಮ ಸಿನಿಮಾಗಳ ಬಗ್ಗೆ ಪೋಸ್ಟ್ ಹಾಕಬೇಕಾದ್ರೂ ಹಿಂದೆ ಮುಂದೆ ನೋಡಿ ಆಲೋಚನೆ ಮಾಡಿ ಹಾಕುವಂಥ ಸ್ಥಿತಿಗಿದೆ. ಸೊ ಯಾಕಂದರೆ ರೇಣುಕಾ ಸ್ವಾಮಿಯ ಏನಿ ಒಂದು ಕೇಸ್ ನಡೀತಾ ಇದೆ, ಏನು ದರ್ಶನ್ ಸರ್ ಕೋರ್ಟಲ್ಲಿ ಈ ಒಂದು ಆರೋಪ ಬಗ್ಗೆ ವಿಚಾರಣೆ ನಡೀತಾ ಇದೆ, ಬೇಲ್ ರದ್ದಾಗೋದು, ಬೇಲ್ ಕ್ಯಾನ್ಸಲ್ ಆಗುತ್ತಾ, ಬೇಲ್ ಮತ್ತೆ ಇರುತ್ತಾ, ಸೊ ಹಂಗೆ ಹಿಂಗೆ ಸಾವಿರಾರು ಆಳು ಮೂಳುಗಳೆಲ್ಲ ಬರ್ತಾ ಇರುತ್ತೆ. ಸೊ ಹಂಗಾಗಿ ಕಾನೂನಲ್ಲಿ ಎಲ್ಲ ರೀತಿಯಾದಂತಹ ತನಿಖೆ ಆಗ್ತಾ ಇರುತ್ತೆ. ಅಂಥದ್ರಲ್ಲಿ ಹೊರಗಡೆ ಇನ್ನಷ್ಟು ಕಾಂಟ್ರವರ್ಸಿಗೆ ಸಿಕ್ಕಾಕೊಂಡು ಅಥವಾ ಏನೋ ಮಾಡ್ಲಿಕ್ಕೆ ಹೋಗಿ ಏನೋ ಆಗ್ಬಿಟ್ರೆ ತುಂಬಾನೇ ಕ್ರಿಟಿಕಲ್ ಆಗುತ್ತೆ ಅವ್ರ ಕೇಸು. ಸೊ ಹಾಗಾಗಿನೇ ಆ ವಿಚಾರವಾಗಿ ದರ್ಶನ್ ಸರ್ ಯಾವುದರ ಪರವೂ ಕೂಡ ಈಗ ಧ್ವನಿ ಎತ್ತಕ್ಕಾಗಲ್ಲ. ಧ್ವನಿ ಎತ್ತಬೇಕು ಅಂದರೆ ಅವ್ರಿಗೆ ಸಾಧ್ಯನೇ ಇಲ್ಲ. ಯಾಕಂದರೆ ಏನೋ ಒಂದು ಮಾಡ್ಲಿಕ್ಕೆ ಹೋಗಿ ಏನೋ ಒಂದಾದರೆ ಅವರ ಒಂದು ಏನು ಈ ಕಾನೂನಿನ ಕೇಸ್ ನಡೀತಾ ಇದೆಯಲ್ಲ, ಏನು ಅವ್ರ ಮೇಲೆ ಇರ್ತಕ್ಕಂಥ ಆರೋಪ ಪಟ್ಟಿಗಳಿದೆಯಲ್ಲ, ಇದರಲ್ಲಿ ಮತ್ತಷ್ಟು ಆ್ಯಡ್ ಆಗ್ತಾ ಹೋಗುತ್ತೆ, ಮತ್ತಷ್ಟು ಅವ್ರ ಮೇಲೆ ಒಂದು ರೀತಿ ಇನ್ನಷ್ಟು ಆರೋಪಗಳು ಹೆಚ್ಚಾಗ್ತಾ ಆಗ್ತಾ ಆಗ್ತಾ ಏನಾಗುತ್ತೆ, ಅವರ ಒಂದು ಲೈಫ್ ಒಂದು ಒಂದು ಇವ್ರದ್ದು ಅವ್ರದ್ದು ಏನು ಒಂದು ಲೈಫ್ ಇದೆಯಲ್ಲ, ಆ ಲೈಫ್ ಮೇಲೇ ಒಂಥರ ಬಾಂಡ್ ಇಟ್ಟಂಗೆ ಆಗುತ್ತೆ. ಅಂದರೆ ಇವ್ರು ಜೈಲಿಗೆ ಹೋಗ್ಬೇಕು, ಇವರು ಜೈಲಲ್ಲೇ ಇರಬೇಕು ಅನ್ನೋ ರೀತಿ ಬಾಂಡ್ ಬರೆದು ಇಡ್ತಾರಲ್ಲ, ಹಾಗೆ ಬಾಂಡು ಯಾವುದೋ ಒಂದು ಬಾಂಡ್ ಮಾಡ್ಕೋತಾರಲ್ಲ, ಏ ನಂಗೆ ನಂಬಿಕೆ ಇಲ್ಲಪ್ಪ ಬಾಂಡ್ ಮಾಡು ಅಂದಂಗೆ. ಸೊ ಅವ್ರ ಮೇಲೆ ಒಂದು ಬಾಂಡಿಂಗ್ ಬಾಂಡ್ ಆಗ್ತಾ ಹೋಗ್ತವೆ. ಸೊ ಅದ್ರಗೋಸ್ಕರನೇ ಅವ್ರು ಯಾವುದರ ಪರವಾಗಿ ಕೂಡ ದರ್ಶನ್ ಸರಿಗೆ ಧ್ವನಿ ಎತ್ತಲಕ್ಕೆ ಬರಲ್ಲ. ಸೊ ಹಂಗಾಗಿನೇ ಅವ್ರು ಇದ್ರ ಬಗ್ಗೆ ಮಾತಾಡಿಲ್ಲ, ಒಂದು ಪೋಸ್ಟ್ ಕೂಡ ಹಾಕಿಲ್ಲ. ಸೊ ಇದು ಎಷ್ಟು ಜನಕ್ಕೆ ಅರ್ಥ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ನಾನು ಇದನ್ನ ಉತ್ತರ ಕೊಡಬೇಕಾಗಿರೋದು, ನಾನು ಈ ವಿಡಿಯೋ ಮಾಡ್ತಾ ಇರೋದಕ್ಕೆ ಕಾರಣ ಇಷ್ಟೇ, ಸುದೀಪ್ ಸರ್ ಹ್ಯಾಟ್ಸಪ್ ಹೇಳಬೇಕು ದರ್ಶನ್ ಸರ್ ಅಭಿಮಾನಿಗಳಿಗೆ. ದರ್ಶನ್ ಸರ್ ಯಾಕೆ ವಿಷ್ಣುದಾದ ಅವರ ಪರವಾಗಿ ಈ ಸಂದರ್ಭದಲ್ಲಿ ಪೋಸ್ಟ್ ಹಾಕಲಿಲ್ಲ ಅಥವಾ ಅವ್ರ ಬಗ್ಗೆ ಮಾತಾಡಲಿಲ್ಲ ಅನ್ನೋದು ತಿಳಿಸ್ಕೊಡ್ಬೇಕು ಅನ್ನೋ ಕಾರಣಕ್ಕೆ ಯಾರೇನಾದರೂ ಅಂದ್ಕೊಳ್ಳಿ. ಸೊ ಈ ಉದ್ದೇಶ ನಿಮ್ಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ನಾನು ವಿಡಿಯೋ ವಿಡಿಯೋ ಮಾಡ ಮಾಡೋದಕ್ಕೆ ಶುರು ಮಾಡಿದ ಕಾರಣ ಸುದೀಪ್ ಸರ್ ಹ್ಯಾಟ್ಸಪ್ ಹೇಳಬೇಕು, ಯಾಕಂದರೆ ವಿಷ್ಣುದಾದ ಅವ್ರ ಬೆನ್ನಿಗೆ ನಿಂತ್ಕೊಂಡ್ರು. ಅದಾದಮೇಲೆ ದರ್ಶನ್ ಸರ್ ಯಾಕೆ ನಿಂತ್ಕೊಳ್ಳೋಕ್ಕಾಗಲ್ಲ ಈ ಸಂದರ್ಭದಲ್ಲಿ ಅಂತ ದರ್ಶನ್ ಸರ್ ಅಭಿಮಾನಿಗಳಿಗೆ ತಿಳಿಸ್ಬೇಕು. ಹಂಗಾಗಿ ಈ ವಿಡಿಯೋ ಮಾಡಿದ್ದೀನಿ. ಸೊ ನಿಜಕ್ಕೂ ಕೂಡ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ದರ್ಶನ್ ಸರ್ ಆಗಲಿ ಸುದೀಪ್ ಸರ್ ಆಗಲಿ ಇವರಿಬ್ಬರೂ ಕೂಡ ಬಹಳ ಅತ್ಯುತ್ತಮವಾದಂಥ ನಟರು. ಸೊ ಯಾರೇನೇ ಹೇಳಬಹುದು, ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಇದುವರೆಗೂ ಸುದೀಪ್ ಸರ್ ಆಗಲಿ ದರ್ಶನ್ ಸರ್ ಆಗಲಿ ಒಂದೇ ಒಂದು ಒಂದೇ ಒಂದು ಅತ್ಯಂತ ಮೇರು ನಟನಿಗೆ ಏಕವಚನದಲ್ಲಾಗಲಿ ಅಥವಾ ಅಗೌರವಾಗಿ ನಡ್ಕೊಳ್ಳೋದಾಗ್ಲಿ ಮಾಡಿಲ್ಲ. ಸೊ ಮಾಡೋದಕ್ಕೆ ಸಾಧ್ಯನೂ ಇಲ್ಲ. ಯಾಕಂದರೆ ಅಷ್ಟು ಅದ್ಭುತವಾಗಿ ಅದೇ ಗೌರವ, ಅದೇ ಪ್ರೀತಿ, ಅದೇ ನೇಯ, ಅದೇ ಒಂದು ಶೀಲತೆಯಿಂದ ಬೆಳೆದು ಬಂದಂಥವರು ಸೊ ಹಾಗೇ ಇದ್ದಾರೆ. ಸೊ ಹಂಗಾಗಿ ಇವರಿಬ್ಬರೂ ನಟರು ಕೂಡ ಕನ್ನಡದ ಒಂದು ಸೊ ಎರಡು ಕಣ್ಣುಗಳಿದ್ದಂತೆ ಅಂತ ಹೇಳ್ತಾರಲ್ಲ, ಅದು ಸುಳ್ಳಲ್ಲ. ಹಿಂದೆ ಒಂದು ಕಾಲದಲ್ಲಿ ವಿಷ್ಣು ಮತ್ತು ಅಂಬಿ ಅಪ್ಪಾಜಿ ಅಂದರೆ ಒಂಥರ ಅದೊಂದು ಬೇರೆ ಕ್ರೇಜ್ ಇತ್ತು. ಸೊ ಇವತ್ತು ಕೂಡ ಕಿಚ್ಚ ಸುದೀಪ್ ಸರ್ ಆಗಿರ್ಬೋದು, ದರ್ಶನ್ ಸರ್ ಆಗಿರ್ಬೋದು, ಇವರಿಬ್ಬರು ಅಂದರೆ ಒಂದು ಲೆವೆಲ್ ಕ್ರೇಜ್ ಹೋಗುತ್ತೆ. ಸೊ ಆ ಥರ ಅಷ್ಟು ಅದ್ಭುತವಾದಂತಹ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಆಗಿರ್ಬೋದು, ಅದೊಂಥರ ಜೋಡಿ ಆಗಿರ್ಬೋದು. ಸೊ ಆ ಥರ ಇದೆ. ಬಟ್ ಯಾರು ಕಣ್ ಬಿತ್ತೋ, ಯಾವ ಜನ್ಮದಲ್ಲಿ ಏನೇನಾಯಿತೋ ಗೊತ್ತಿಲ್ಲ. ಸೊ ಅವರು ಎಷ್ಟೇ ಕಣ್ಗಳು ಬಿದ್ದರೂ ಕೂಡ ಅವರಿಬ್ಬರ ಮಧ್ಯೆ ಒಳ್ಳೆ ಉತ್ತಮ ಬಾಂಧವ್ಯ ಇದೆ ಅನ್ನೋದು ಮಾತ್ರ ಅಷ್ಟೇ ಸತ್ಯ. ಒಬ್ರಿಗೊಬ್ರು ಅಷ್ಟೇ ಅಭಿಮಾನ ಇಟ್ಕೊಂಡಿದ್ದಾರೆ, ಅಷ್ಟೇ ಪ್ರೀತಿ ಇಟ್ಕೊಂಡಿದ್ದಾರೆ, ಅಷ್ಟೇ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಕೂಡ ಇದೆ. ಇವತ್ತೆಲ್ಲ ನಾಳೆ ಅವರಿಬ್ಬರು ಕೂಡ ಒಂದಾಗ್ತಾರೆ. ಇನ್ನು ಈ ಥರ ಹಿರಿಯ ಕಲಾವಿದರಿಗೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಮತ್ತಷ್ಟು ಹೋರಾಡೋಕ್ಕೆ ಬಲವನ್ನು ನೀಡ್ತಾರೆ ಅನ್ನೋದು ಬಹಳ ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಕೂಡ ಹೌದು. ಇನ್ನು ಕೆಲವೇ ವರ್ಷಗಳಲ್ಲಿ ಸೊ ನೋಡ್ತಾ ಇರಿ, ಇಬ್ಬರು ಕೂಡ ಒಂದಾಗುವುದು ಸತ್ಯ ಕೂಡ ಹೌದು. ಮತ್ತಿಂಥ ಅನ್ಯಾಯ ಆಗಿರ್ತಕ್ಕಂಥ ಹಿರಿಯ ನಟರ ಪರವಾಗಿ ನಿಂತ್ಕೊಂಡೇ ನಿಂತ್ಕೊಳ್ತಾರೆ. ದರ್ಶನ್ ಸರ್ ಕೇಸ್ ಸ್ವಲ್ಪ ಒಂದು ಲೆವೆಲ್ಗೆ ಬರಬೇಕು, ಅದಾದಮೇಲೆ ಅದು ಏನೇನಾಗುತ್ತೆ ಅನ್ನೋದನ್ನು ನೋಡ್ಕೊಂಡು ಮತ್ತಷ್ಟು ವಿಚಾರಗಳನ್ನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಈ ಕನ್ನಡ ಅವನ ಪುತ್ರನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you, bye bye, see you, take care.